MUTTAPPARAI ಪುತ್ರ VIKKI RAI ಮೇಲೆ ನಡೆದ ಗುಂಡಿನ ದಾಳಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿತರ ಬಂಧನಕ್ಕೆ ಮಂಡ್ಯದಲ್ಲಿ ಜಯ karnataka ಸಂಘಟನೆ ಆಗ್ರಹಿಸಿದೆ. ಡಿಸಿ ಮೂಲಕ ಗೃಹ ಸಚಿವರಿಗೆ ಮನವಿ ಸಲ್ಲಿಸಿದ ಜಯ karnataka ಸಂಘಟನೆ ಜಿಲ್ಲಾಧ್ಯಕ್ಷ ಯೋಗಣ್ಣ ಕೃತ್ಯ ಎಸಗಿದವರ ವಿರುದ್ಧ ಕಾನೂನು ಕ್ರಮ ಹಾಗೂ ಕಠಿಣ ಶಿಕ್ಷೆ ನೀಡುವಂತೆ ಆಗ್ರಹಿಸಿ ರಿಕ್ಕಿ ರಾಯ್ಗೆ ಸರ್ಕಾರದಿಂದ ಸೂಕ್ತ ಭದ್ರತೆ ನೀಡಬೇಕು. ಭಯಭೀತಿಯಿಂದ ಬದುಕುವ ಪರಿಸ್ಥಿತಿ ರಾಜ್ಯದ ಜನರಿಗೆ ಎದುರಾಗಿದೆ. ತಕ್ಷಣವೇ ಕಾನೂನು ಸುವ್ಯವಸ್ಥೆ ಕಾಪಾಡಲು ಗೃಹ ಸಚಿವರಿಗೆ ಆಗ್ರಹಿಸಿದ್ದಾರೆ. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಇದೇ ವೇಳೆ ರವೀಂದ್ರ, ಬಸವರಾಜ್, ಅಭಿ, ಪುಟ್ಟಸ್ವಾಮಿ, ಅಕ್ಷಯ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಜಯ karnataka ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಾದ ಮುತ್ತಪ್ಪರಯ್ಯರವರ ಮಗ ರಿಕ್ಕಿ ರೈಯವ್ರಿಗೆ ಮೊನ್ನೆ ಶನಿವಾರ ನಡೆದಂಥ ಗುಂಡಿನ ದಾಳಿಯಲ್ಲಿ ತುಂಬ ಏಟಾಗಿದೆ. ಯಾಕೆಂದರೆ ಒಬ್ಬ ಸಮಾಜ ಸೇವಕ ಮುತ್ತಪ್ಪರಯ್ಯರವರು ಅವ್ರ ಮಗನಿಗೆ ಈ ಥರ ಆಗದೆ ಅಂದರೆ ಇವತ್ತು ಸಾಮಾನ್ಯ ಜನ ಯಾವ ರೀತಿ ಇಲ್ಲಿ ಬದುಕಬೇಕು ಅನ್ನೋದು ಪ್ರಶ್ನೆ. ಜೊತೆಯಲ್ಲಿ ಇವತ್ತು ಏನು ಇವತ್ತು ಗೃಹ ಮಂತ್ರಿಗಳಿಗೆ ನಾವು ಒಂದು ಮನವಿ ಪತ್ರನ ಕಳಿಸ್ತಾ ಇದ್ದೀವಿ. ಏನಂದರೆ ಈ ಕೃತ್ಯಕ್ಕೆ ಕಾರಣರಾದವ್ರನ್ನ ಆದಷ್ಟು ಬೇಗ ಕಂಡಿಡಿದು ಅವ್ರಿಗೆ ಉಗ್ರವಾದ ಕಠಿಣವಾದಂಥ ಒಂದು ಶಿಕ್ಷೆಯನ್ನು ಕೊಡಬೇಕು. ಜೊತೆಯಲ್ಲಿ ಇವತ್ತೇನು ರಿಕ್ಕಿ ರೈ ಅವ್ರಿಗೆ ಸರ್ಕಾರದಿಂದ ಸವಲತ್ತನ್ನು ಕೊಟ್ಟು ಜೊತೆಗೆ ಅವ್ರಿಗೆ ಒಂದು ರಕ್ಷಣೆನ ಕೊಡಬೇಕು, ಗನ್ಮೆನ್ನ ಕೊಟ್ಟು ಅವರ ಆತ್ಮರಕ್ಷಣೆಯನ್ನ ಮಾಡಬೇಕು ಅನ್ನೋದು ಜಯ karnataka ಸಂಘಟನೆ ಒತ್ತಾಯ. ಇವತ್ತು ಏನು ಇಂಥ ಒಂದು ಸಿಚುವೇಶನ್ ನಾವು ಈ karnataka ರಾಜ್ಯದಲ್ಲಿ ಬದುಕ್ತಾ ಇದ್ದೀವಿ ಅಂದರೆ ಹೇಳ್ಕೊಳ್ಳೋಕ್ಕೂ ಒಂದು ಅಸಹ್ಯ ಆಗುತ್ತೆ. ಜೊತೆಗೆ ಒಂದು ಭಯ ಭೀತಿಯಿಂದ ಬದುಕಬೇಕು ಜನ, ಆ ರೀತಿ ಒಂದು ಇದಾಗಿದೆ. ಕಾರಣ ಏನು ಅಂತಂದರೆ ಇಂಥ ದೊಡ್ಡ ಮನುಷ್ಯಗಳಿಗೆ ಈ ಥರ ಆದಾಗ ಸಾಮಾನ್ಯ ಮನುಷ್ಯರು ಈ karnataka ರಾಜ್ಯದಲ್ಲಿ ಯಾವ ಥರ ಬದುಕ್ತಾರೆ? ಪರಮೇಶ್ವರ್ ಅವ್ರಿಗೆ ಖಂಡಿತವಾಗ್ಲೂ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಪರಮೇಶ್ವರ್ ಅವರ ಗೃಹ ಮಂತ್ರಿಯವ್ರಿಗೆ ಇವತ್ತು ಒಂದು ನಾವು ಲೆಟರ್ನ ಕೊಟ್ಟಿದ್ದೀವಿ, ಅದಕ್ಕೆ ತಕ್ಕ ಉತ್ತರ ಕೊಡಬೇಕು. ಇಲ್ಲಾಂದರೆ ಇಡೀ ರಾಜ್ಯದಲ್ಲಿ ಜಯ karnataka ಸಂಘಟನೆ ಬೇರೆ ರೀತಿಯಲ್ಲಿ ಒಂದು ಪ್ರತಿಭಟನೆ ನಡೆಸಬೇಕಾಗತ್ತೆ ಅಂತ ಎಚ್ಚರಿಸ್ತಾ ಇದ್ದೀವಿ.